ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇವತ್ತಿನ ದಿವಸ ಬುದ್ಧ ಪೂರ್ಣಿಮೆ ಬಹಳ ವಿಶೇಷವಾಗಿರ್ತಕ್ಕಂತಹ ಅತ್ಯಂತ ಮಹತ್ವಪೂರ್ಣವಾದಂತಹ ದಿನ. ಈ ದಿನ ಮಹಾತ್ಮ ಬುದ್ಧ ತಾನು ಜನಿಸಿದ್ದು ಸಹಿತ ಆ ಬುದ್ಧ ಪೂರ್ಣಿಮೆ ಹುಣ್ಣಿಮೆಯ ದಿವಸ, ತಾನು ಜ್ಞಾನೋದಯ ಪಡೆದಿದ್ದು ಸಹಿತ ಹುಣ್ಣಿಮೆಯ ದಿವಸನೇ, ತಾನು ಆ ಒಂದು ಮೋಕ್ಷವನ್ನು ಪಡೆದಿದ್ದು ಸಹಿತ ಇದೇ ಹುಣ್ಣಿಮೆಯ ದಿವಸ. ಆದ್ದರಿಂದ ಆ ಬುದ್ಧ ಪೂರ್ಣಿಮೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ದಿನ ಆಗೈತಿ. ಇಂತಹ ಸಂದರ್ಭದೊಳಗ ಬುದ್ಧ ಸಾವಿರಾರು ಸಾವಿರಾರು ಯಾಕ ಲಕ್ಷಗಟ್ಟಲೆ ಜನರ ಮನಸ್ಸಿನ ಮೇಲೆ ರಾಜ್ಯವನ್ನು ಆಳಿದಂತಹ ಆ ಸೋಲನ್ನು ಕಾಣದೇ ಇರತಕ್ಕಂತಹ ಚಕ್ರವರ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಬುದ್ಧನ ಹತ್ತಿರ ಇದ್ದದ್ದು ಕೇವಲ ಶಾಂತಿ, ಕೇವಲ ಪ್ರೀತಿ, ಇವೆರಡೇ ಅವನ ಹತ್ತಿರ ಇದ್ದುವ ಹೊರತು ದ್ವೇಷಕ್ಕಾಗಲಿ ಅರಿಷಡ್ ವರ್ಗಗಳ ಒಂದು ಪ್ರಲೋಭನೆಗಾಗಲಿ ಯಾವುದೇ ಸ್ಥಳ ಇದ್ದಿದ್ದಿಲ್ಲ. ಹೀಗಿರುವಂತಹ ಸಂದರ್ಭದೊಳಗ ತನ್ನ ಶಿಷ್ಯರನ್ನು ಕರೆದುಕೊಂಡು ಪ್ರಯಾಣವನ್ನು ಮಾಡ್ಕೊಂತ ಬಂದಂತಹ ಆ ಮಹಾತ್ಮ ಬುದ್ಧ ಒಂದು ನಗರದೊಳಗ ವಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಅವ ಎಲ್ಲೇ ಇದ್ರೂ ಸಾಯಂಕಾಲ ಪ್ರತಿನಿತ್ಯ ಪ್ರವಚನವನ್ನ ಮಾಡ್ತಾ ಇದ್ದ. ಆ ಬುದ್ಧನ ಪ್ರವಚನವನ್ನ ಕೇಳಲಿಕ್ಕೆ ಸಾವಿರಾರು ಸಾವಿರಾರು ಜನ ಬರ್ತಾ ಇದ್ರು. ಅವರು ಕೇವಲ ಬಡವರಾಗ್ಲಿ ಬಲ್ಲಿದರಾಗ್ಲಿ ಅಂತಕ್ಕಂಥ ಭೇದ ಭಾವ ಇಲ್ಲದ ರಾಜ ಮಹಾರಾಜರು, ನಗರದ ಶ್ರೇಷ್ಠ ಶ್ರೀಮಂತರು ಎಲ್ಲರೂ ಸಹಿತ ಬುದ್ಧನ ಮಾತುಗಳನ್ನು ಕೇಳಲಿಕ್ಕೆ ಬರ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಆ ಊರೊಳಗ ಒಬ್ಬ ಪ್ರಸಿದ್ಧಳಾಗಿರ್ತಕ್ಕಂಥ ವೈಶ್ಯ ಇದ್ಲು. ಆ ವೈಶ್ಯ ಮನಿ ಮುಂದೆ ಪ್ರತಿನಿತ್ಯ ಸಾವಿರಾರು ಜನ ಪಾಳೆ ಹಚ್ಚಿ ಅವಳ ಜೊತೆ ಭೋಗವನ್ನು ಮಾಡಲಿಕ್ಕೆ ಬಡ್ಕೊಂತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಕ್ರಮೇಣವಾಗಿ ಯಾವಾಗ ಮಹಾತ್ಮ ಬುದ್ಧ ಆ ನಗರಕ್ಕೆ ಬಂದು ಪ್ರವಚನವನ್ನು ಶುರು ಮಾಡಿನಲ್ಲ, ಈ ವೈಶ್ಯೆಯ ಮನಿ ಮುಂದೆ ಬರ್ತಕ್ಕಂಥ ಜನರ ಸಂಖ್ಯೆ ಕ್ರಮೇಣ ಕಡಿಮೆ ಆಕ್ಕೊಂತ ಆಕ್ಕೊಂತ ಬರಾಕತ್ತು. ಯಾಕೆ ಹಿಂಗ ನಮ್ಮ ಗಿರಾಕಿಗಳು ಯಾಕೆ ಕಡಿಮೆ ಆಗಾಕತ್ತೇವಂತ ಹೇಳಿ ಆ ವೈಶ್ಯೆ ಕೇಳಿದಾಗ, ಇಲ್ಲ, ಈ ನಗರದೊಳಗ ಬುದ್ಧ ಅಂತಕ್ಕಂಥ ಒಬ್ಬ ಯೋಗಿ ಬಂದಿದ್ದಾನ, ಅವನ ಮಾತುಗಳನ್ನು ಕೇಳಲಿಕ್ಕೆ ಎಲ್ಲರೂ ಹೋಗ್ತಾ ಇದ್ದಾರ, ಆದ್ದರಿಂದ ನಮ್ಮ ಕಡೆ ಬರ್ತಕ್ಕಂಥ ಗಿರಾಕಿಗಳು ಕಡಿಮೆ ಆಗಿದಾವ ಅಂತ ಹೇಳಿ ಹೇಳಿದಾಗ ಆ ವೈಶ್ಯಗೆ ಬಹಳ ಸಿಟ್ಟು ಬಂತು, ಕೋಪ ಬಂತು. ಕೇವಲ ಒಬ್ಬ ಸನ್ಯಾಸಿಯಿಂದ ನನ್ನ ದುಡಿಮೆ ಹಾಳಾಗಕತ್ತೈತಿ, ನನ್ನ ಸಂಪತ್ತಿನ ಗಳಿಕೆ ಹಾಳಾಗಕತ್ತೈತಿ, ನನ್ನ ಭೋಗ ವಿಲಾಸದ ಜೀವನಕ್ಕೆ ತೊಂದರೆ ಬರಾಕತ್ತೈತಿ ಅಂತ ಹೇಳಿ ಅಹಂಕಾರದಿಂದ ಏನು ಮಾಡಿಲ್ಲ ಅಂದ್ರ, ಆ ಬುದ್ಧ ಏನು ಹೇಳ್ತಾನೆ ನೋಡೇ ಬಿಡ್ಬೇಕು, ಆ ಬುದ್ಧ ದೊಡ್ಡವಾದನೋ ಅಥವಾ ನನ್ನ ಸೌಂದರ್ಯ ದೊಡ್ಡದೈತು ಅಂತ ಹೇಳಿ ಪರೀಕ್ಷೆ ಮಾಡೇ ಬಿಡ್ಬೇಕು ಅಂತ ಹೇಳಿ ಆ ವೈಶ್ಯ ಏನು ಮಾಡ್ತಾಳಪ್ಪ ಅಂದ್ರ, ತನ್ನಲ್ಲಿರ್ತಕ್ಕಂಥ ಎಲ್ಲ ಮಹತ್ವಪೂರ್ಣವಾದಂತಹ ಕೆಜಿಗಟ್ಟಲೆ ಬಂಗಾರ ಇತ್ತು, ಆಭರಣ ಇತ್ತು, ಎಲ್ಲವನ್ನ ಹಾಕಿಕೊಂಡು ಶೃಂಗಾರಪೂರಿತಳಾಗಿ ಆ ಮಹಾತ್ಮ ಬುದ್ಧ ಪ್ರವಚನವನ್ನು ಮಾಡ್ತಕ್ಕಂಥ ಮಂಟಪದ ಕಟ್ಟ ಕಡೆಯೊಳಗೆ ಹೋಗಿ ಕೂಡ್ತಾಳ.
ಕುಂತ ನಂತರ ಆ ಮಹಾತ್ಮ ಬುದ್ಧ ಅವತ್ತು ಏನು ಪ್ರವಚನವನ್ನು ಮಾಡಾಕತ್ತಿದ್ದ ಅಂದ್ರ, ಜೀವನದೊಳಗ ಅತೀ ಪ್ರಮುಖವಾದದ್ದು ಯಾವುದಪ್ಪ ಅಂದ್ರ ಸಂಘ. ಸಂಘ ಕರು ಅಶರಾಫಕಿ ಬಡತ ಬಡತ ಬಡಜಾವೆ, ಸಂಘ ಕರೇತೋ ಚಿಲ್ಲರಕಿ ದೋಪಲ ಚೋಡಕೆ ಪತ್ತರ ಖಾವೆ ಅನ್ನುವಂಥ ರೀತಿಯೊಳಗ ನಾವು ಒಳ್ಳೆಯವರ ಸಂಘ ಮಾಡಿದ್ರೆ ಪ್ರತಿನಿತ್ಯ ಮ್ಯಾಲಕ್ಕೆ ಏರ್ಕೊಂತ ಹೋಗ್ತೀವಿ, ದುಷ್ಟರ ಸಂಘ ಮಾಡಿದ್ರೆ ಪ್ರತಿನಿತ್ಯ ಪಾತಾಳಕ್ಕೆ ಇಳಿತಾ ಹೋಗ್ತೀವಿ ಅಂತಕ್ಕಂಥ ವಿಷಯವನ್ನು ಕುರಿತು ಪ್ರವಚನವನ್ನು ಮಾಡ್ತಾ ಇದ್ದ. ಆ ವೈಶ್ಯೆ ತನ್ನ ಹತ್ರ ತನ್ನ ಒಂದು ಎಲ್ಲಿ ಕುಳಿತಂತ ಎಲ್ಲ ಶ್ರೀಮಂತರ ಜ್ಞಾನವನ್ನ ಲಕ್ಷ್ಯೆಯನ್ನ ತನ್ನ ಕಡೆಗೆ ಸೆಳ್ಕೋಬೇಕಂತ ಏನು ಹೋಗಿದ್ಲಲ್ಲ, ಆ ಪ್ರವಚನವನ್ನ ಕೇಳ್ತಾ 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 ತನ್ನನ್ನ ತಾನು ಮರೆತು ಹೋದ್ಲು. ತನ್ನನ್ನ ತಾನು ಮರೆತು ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರ ಭಾರ್ಯಾಶ್ಚ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತಕ್ಕಂಥ ಮಾತಿನಂತೆ ಈ ಜಗತ್ತಿನೊಳಗೆ ಯಾವುದೂ ಶಾಶ್ವತ ಅಲ್ಲ. ನಶ್ವರವಾದ ಈ ಜೀವನದೊಳಗ ಶಾಶ್ವತವಾದಂಥ ವಸ್ತುಗಳನ್ನು ಪಡ್ಯಾಕ ನಾವು ಬಡ್ಕೊಳಕತ್ತೇವಲ್ಲ, ನಾ ಎಂಥ ಹುಚ್ಚಿ ಅದೇನಂತಕ್ಕಂಥ ಆ ಒಂದು ತನ್ನ ತಪ್ಪಿನ ಅರಿವು ಅವಳಿಗೆ ಆಯಿತು, ಜ್ಞಾನೋದಯ ಆಯಿತು. ಅವಾಗ ತಾನೇನು ಆ ಒಂದು ಮೈಮ್ಯಾಲೆ ಹೇರ್ಕೊಂಬಂದಿದ್ಲಲ್ಲ ಬಂಗಾರ, ಕೆಜಿಗಟ್ಟಲೆ ಬಂಗಾರ, ಆ ಎಲ್ಲ ಬಂಗಾರದ ಆಭರಣಗಳನ್ನು ಉಚ್ಚಿ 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 ತನ್ನ ಆ ಒಂದು ವಸ್ತ್ರದೊಳಗೆ ಹಾಕಿ ಗಂಟು ಕಟ್ಟಿ ಅಲ್ಲೇ ಇಟ್ಟು ತನ್ನ ಮನೆಗೆ ಬಂದ್ಲು. ಮನೆಗೆ ಬಂದ ನಂತರ ಅವಳ ಮನಸ್ಸಿನ ಮೇಲೆ ಗಾಢವಾದಂಥ ಪರಿಣಾಮ ಉಂಟಾಗಿರ್ತತಿ. ನಾ ಎಂತಹ ಪಾಪದ ಒಂದು ಕಾರ್ಯವನ್ನು ಮಾಡಿದೆ, ಪಾಪದಿಂದ ಏನೆಲ್ಲ ಮಾಡಿ ಎಷ್ಟೋ ಮನೆಗಳನ್ನು ಮುರಿದೆ ಅಂತಕ್ಕಂಥ ಪಶ್ಚಾತ್ತಾಪ ಅವಳಿಗೆ ಕಾಡಾಕತ್ತಿತ್ತು. ಹೀಗಿರುವಂತಹ ಸಂದರ್ಭದೊಳಗೆ ಎಲ್ಲ ಪ್ರವಚನ ಮುಗಿದು ಹೋದ ನಂತರ ಆ ಬುದ್ಧನ ಶಿಷ್ಯರು ಅಲ್ಲಿದ್ದಂಥ ಗಂಟನ್ನು ನೋಡಿದರು. ನೋಡಿ ಗಂಟನ್ನು ತೆಗೆದುಕೊಂಡು ಬಂದು ಆ ಬುದ್ಧ ದೇವನಿಗೆ ಹೇಳ್ತಾರ, ಗುರುವೇ, ಈ ಗಂಟನ್ನು ಯಾರೋ ಬಿಟ್ಟು ಹೋಗಿದಾರ, ಯಾರ್ದಿದು ಅಂತಂದಾಗ ಆ ಎಲ್ಲ ಒಂದು ಒಡವೆಗಳನ್ನು ನೋಡಿದಾಗ ಆ ಮಹಾತ್ಮ ಬುದ್ಧ ಹೇಳ್ತಾನ, ನಮ್ಮ ಒಂದು ಪ್ರವಚನಕ್ಕೆ ಈ ನಗರದ ಪ್ರಸಿದ್ಧ ವೈಶ್ಯ ಬಂದಿದ್ಲಪ್ಪ, ಅದಕ್ಕೆ ಈ ಗಂಟನ್ನ ಅವಳ ಮನೆಗೆ ಮುಟ್ಟಿಸಿ ಬರ್ರಿ ಅಂತ ಹೇಳಿ ಆ ಬುದ್ಧ ತನ್ನ ಶಿಷ್ಯರನ್ನ ಆ ವೈಶ್ಯ ಮನೆಗೆ ಕಳಿಸಿದಾಗ ಅವ್ರು ಹೋಗಿ ಕೊಡಾಕ ಹೋಗ್ತಾರ. ಹೋದಾಗ ಆ ವೈಶ್ಯ ಕಿಮ್ಮತ್ತಿನ ಒಂದು ಮಾತನ್ನ ಬುದ್ಧನ ಶಿಷ್ಯರಿಗೆ ಹೇಳ್ತಾಳ, ನೋಡು, ನಿಮ್ಮ ಗುರುವಾಗಿರ್ತಕ್ಕಂಥ ಮಹಾತ್ಮ ಬುದ್ಧನ ಒಂದು ಪ್ರವಚನವನ್ನು ಕೇಳಿ ಜೀವನದೊಳಗೆ ಯಾವುದು ಹೊಲಸು ಅಂತ ಹೇಳಿ ನಿಮ್ಮ ಬುದ್ಧ ಹೇಳಿದ್ನಲ್ಲ, ಆ ಎಲ್ಲ ಹೊಲಸನ್ನ ನನ್ನ ಮೈ ಮೇಲೆ ಹೇರ್ಕೊಂಡು ಬಂದಿದ್ಯಾ, ಆ ಎಲ್ಲ ಹೊಲಸನ್ನ ತೆಗೆದು ಗಂಟು ಕಟ್ಟಿ ಅಲ್ಲೇ ಮಹಾತ್ಮ ಬುದ್ಧನ ಪಾದಕ್ಕೆ ಇಟ್ಟು ಬಂದ್ರೆ ನೀವು ಅದೇ ಹೊಲಸನ್ನು ತೆಗೆದುಕೊಂಡು ಬಂದು ಮತ್ತೆ ನನಗೆ ಕೊಡಾಕ ಬಂದಿರಲ್ಲ, ನೀವು ಎಂಥ ಬುದ್ಧನ ಶಿಷ್ಯರು ಅಂತ ಹೇಳಿ ಆ ಶಿಷ್ಯರಿಗೆ ಉಪದೇಶವನ್ನ ಮಾಡಿದ್ಲಂತ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರ, ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ. ಈ ಜಗತ್ತಿನೊಳಗ ಬಹಳಷ್ಟು ಮುಖ್ಯವಾದಂಥದ್ದು ಯಾವುದು ಅಂದ್ರೆ ಸಜ್ಜನರ ಸಂಘ. ಆ ಸಜ್ಜನರ ಸಂಘ ಆಯಿತು ಅಂತಂದ್ರೆ ನಮಗೆ ಪರಮಾತ್ಮನ ಒಲುಮೆ ಅತಿ ಶೀಘ್ರದೊಳಗ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.